ಗ್ರಾಮೀಣ ಭಾಗದ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಲು ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಎನ್ಆರ್ಎಲ್ಎಂ ಹಾಗೂ ಮಹಾತ್ಮಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮನ್ರೇಗಾ ಯೋಜನೆಗಳು ಸಹಕಾರಿಯಾಗಿವೆ. ಈ ಯೋಜನೆಗಳಡಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಚಿತ್ತಾಕುಲ ಗ್ರಾಮದಲ್ಲಿ ಮಹಿಳೆಯರು ಕೋಳಿ ಸಾಕಾಣಿಕೆಗೆ ಅನುವು ಮಾಡಿಕೊಟ್ಟಿದ್ದು, ಅವರು ಆರ್ಥಿಕ ಮತ್ತು ಸಾಮಾಜಿಕವಾಗಿ ಸದೃಢರಾಗಲು ಸರ್ಕಾರ ಕ್ರಮ ಕೈಗೊಂಡಿದೆ. ಚಿತ್ತಾಕುಲ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟವನ್ನು ಮಹಿಳೆಯರು ರಚಿಸಿಕೊಂಡು ಕೋಳಿ ಸಾಕಾಣಿಕೆಯಲ್ಲಿ ತೊಡಗಿದ್ದು, ಆರ್ಥಿಕವಾಗಿ ಲಾಭ ಗಳಿಸುತ್ತಿದ್ದಾರೆ. ಡಿಡಿ ನ್ಯೂಸ್ನೊಂದಿಗೆ ಫಲಾನುಭವಿ ಉಜ್ವಲ್ ಗಡ್ಕರ್, ಗ್ರಾಮ ಪಂಚಾಯಿತಿಯ ನೆರವಿನೊಂದಿಗೆ ಕೋಳಿ ಸಾಕಾಣಿಕೆಗೆ ಎಂಟು ಲಕ್ಷ ರೂಪಾಯಿ ಸಾಲ ಪಡೆದಿದ್ದೇವೆ. ಇದರಲ್ಲಿ ಮನ್ರೇಗಾದ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಸೇರಿದೆ. ಈ ಹಣದಿಂದ ಕೋಳಿ ಶೆಡ್ ನಿರ್ಮಿಸಿಕೊಂಡು ಕೋಳಿ ಸಾಕಾಣಿಕೆ ಹಾಗೂ ಮಾಂಸ ಮಾರಾಟ ಮಾಡುತ್ತಿದ್ದು, ಇದರಿಂದ ಲಾಭ ದೊರೆಯುತ್ತಿದೆ ಎಂದರು.
ಮತ್ತು ಇನ್ನು ಮುಂದೆ ನಾವು ಅವರೆಲ್ಲ ನಮ್ಗೆ ಸಹಾಯಕ ಸಹಕಾರಿ ಮಾಡಿದರೆ ನಾವು ಮುಂದೆನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸಂಘ ಸಂಘದಲ್ಲಿ ನನಗೆ
ಇನ್ನೋರ್ವ ಫಲಾನುಭವಿ ಅಮಿಷಾ ಮಾಳ್ವೇಕರ್, ಒಕ್ಕೂಟದ ಸದಸ್ಯೆಯಾಗಿ ಕೋಳಿ ಸಾಕಾಣಿಕೆಯಲ್ಲಿ ತೊಡಗಿಕೊಂಡಿರುವುದರಿಂದ ಸ್ವಾವಲಂಬಿ ಬದುಕು ನಡೆಸಲು ಅನುಕೂಲವಾಗಿದೆ.
ಕೋಳಿ ಸಾಕಾಣಿಕೆ ಮಾಡಲಿಕ್ಕೆ ಅಂತ ಮಹಿಳೆಯರು ಅವರು ನೋಡಿಕೊಂಡು ನಮಗೆ ಎಲ್ಲ ತರಬೇತಿಯನ್ನು ಕೊಟ್ಕೊಂಡು ಮಾಡೋಣ ಅಂತ
ಎನ್ಆರ್ಎಲ್ಎಂ ಕೇಂದ್ರ ಸರ್ಕಾರದ ಒಂದು ಉತ್ತಮ ಯೋಜನೆಯಾಗಿದ್ದು, ಇದರಿಂದ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಆರಂಭಿಸಿದೆವು. ಈ ಚಟುವಟಿಕೆಯಿಂದ ನಮಗೆ ತುಂಬ ಲಾಭ ಬರ್ತದೆ ಮತ್ತು ಇದು ಲಾಭದಿಂದ ನಮಗೆ ಯಾವುದು ಮನೆಯಲ್ಲಿ ಯಾರ ಹತ್ರ ಹಣ ಬೇಡಲಿಕ್ಕೆ ಅಂತ ಇದರಿಂದ ನಮಗೆ ತುಂಬ ಸಹಾಯ ಆಗಿದೆ ಸರ್.
ಆರ್ಥಿಕ ಮತ್ತು ಸಾಮಾಜಿಕ.
ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು, ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಬಲರನ್ನಾಗಿಸಿ ಸಮಾಜದ ಮುಖ್ಯ ವಾಹಿನಿಗೆ ತರುವ ಉದ್ದೇಶದಿಂದ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಎನ್ಆರ್ಎಲ್ಎಂ ಮತ್ತು ಮನ್ರೇಗಾ ಯೋಜನೆಯಡಿ ಮಾದರಿ ಕೋಳಿ ಸಾಕಾಣಿಕೆ ಕೇಂದ್ರಗಳನ್ನು ತೆರೆಯಲಾಗುತ್ತಿದೆ. ಅದರಂತೆ ಚಿತ್ತಾಪುರ ಗ್ರಾಮದಲ್ಲೂ ಕೋಳಿ ಸಾಕಾಣಿಕೆಗೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ತಿಳಿಸಿದರು.